ರೈಟ್, ಕಂಟಿನ್ಯೂ.
ಬೇಡನಾ?
ಅಲ್ಲ, ಕಂಟಿನ್ಯೂ.
ಓ, ಹೇಳ್ಬೋದು.
ಅಲ್ಲ, ನೀವು ಕಂಟಿನ್ಯೂ.
ಅದೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ. ಸನ್ಮಾನ್ಯ ಸಭಾಪತಿ, ಅದೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಇದೇನು 2014ರಿಂದ ವ್ಯವಹಾರ ಸುಲಲಿತ ಸುಧಾರಣಾ ಕ್ರಮಗಳನ್ನ ನಾವು is of doing business ಅನುಷ್ಠಾನಗೊಳಿಸ ಬರಲಾಗಿದೆ. ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ಈ is of doing ಬಿಸ್ನೆಸ್ನ ಒಂದು ನೋಡಲ್ ಇಲಾಖೆಯಾಗಿದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು is of doing ಬಿಸ್ನೆಸ್ನಲ್ಲಿ ನಾವು ಟಾಪ್ ಅಚೀವರ್ ಇದ್ದೀವಿ. ಆಮೇಲೆ ಕೇಂದ್ರ ಮತ್ತು ರಾಜ್ಯದಲ್ಲಿ is of doing business ಸಂಬಂಧದಲ್ಲಿ ಇನ್ನೂ ಒತ್ತಡ ಕೊಡಲಿಕ್ಕೆ ಇವತ್ತು ಸಹ ಒಂದು ಸೆಂಟ್ರಲ್ ಟಾಸ್ಕ್ ಫೋರ್ಸ್ ಕಮಿಟಿಯನ್ನು ಇವತ್ತು ದಿವಸ ಕೂಡ ನೇಮಿಸಿದೆ. ಸದರಿ ಕಾರ್ಯಪಡೆ ಏನಾಗಿದೆ ಅಂದರೆ, ರಾಜ್ಯದಲ್ಲಿ compliance reduction and deregulation docket ಸಿದ್ಧಪಡಿಸಿ ಹಲವು ಕ್ಷೇತ್ರಗಳಲ್ಲಿ ಇವತ್ತು ಸುಧಾರಣಾ ಕ್ರಮಗಳನ್ನು ತರಲಿಕ್ಕೆ ಸಲಹೆ ಮಾಡಿದೆ. ಸದರಿ ಡಾಕೆಟ್ನಲ್ಲಿರುವಂಥದ್ದು 5ರಲ್ಲಿನ ಆದ್ಯತೆ ಕ್ಷೇತ್ರ 21ರಲ್ಲಿ ಈ ಕೆಳಗಂಟೆ ವಿವರಿಸಿದೆ. ಪ್ರಯಾರಿಟಿ ಏರಿಯಾ ಏನು ಹೇಳಿದೆ ಅಂದರೆ, introduction of state level acts similar to Janvishwas Act, focusing on decriminalisation minor offences. ಆಮೇಲೆ introducing civil penalties and administrative actions for minor technical and procedure lapses ಅಂತ ಹೇಳಿ, removable obsolete and redundant provisions of law. ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಸಾಕಷ್ಟು ಪ್ರಕರಣಗಳಲ್ಲಿ ಇವತ್ತು ದಿವಸ ನಾವು ನೋಡ್ತೇವೆ. ಈಗ ಇದನ್ನು ನಾವು 3 ತಿಂಗಳು ಶಿಕ್ಷೆ, 6 ತಿಂಗಳು ಶಿಕ್ಷೆ ಆ್ಯಂಡ್ ಫೈನ್ ಅಂತೀವಿ. ಸೊ ಹೀಗಾಗಿ ಅದನ್ನು ಆ ಶಿಕ್ಷೆಗಳ ಫೈನು ಮತ್ತು ಅದನ್ನು ರಿಪ್ಲೇಸ್ ಮಾಡಿ ಪೆನಾಲ್ಟಿ ಅಂತ ಹೇಳಿ. Fine is a criminal procedure as well as criminal offence, whereas penalty has been as a civil offence ಅಂತ ಹೇಳಿ. ಆಮೇಲೆ ಜನರಲಿ ಫೈನ್ ಇರುವುದು ಏನಾಗ್ತದೆ ಸನ್ಮಾನ್ಯ ಸಭಾಪತಿಗಳು, ಇದು ಇಂಪೋಸ್ಡ್ ಬೈ ಕೋರ್ಟು ಮತ್ತು ಪೆನಾಲ್ಟಿಯನ್ನು ಇವತ್ತು ದಿವಸ ನಾವೇನು ಅಡ್ಮಿನಿಸ್ಟ್ರೇಟಿವ್ ಅಥಾರಿಟಿನೂ ಕೂಡ ಇದು ಪೆನಾಲ್ಟಿಯನ್ನು ಇದು ಮಾಡ್ಬೋದಾಗಿದೆ. ಸನ್ಮಾನ್ಯ ಸಭಾಪತಿಗಳೀಗ ಸಾಕಷ್ಟು ಪ್ರಕರಣಗಳನ್ನ ನೋಡ್ತೀವಿ, FIR ಆಗುತ್ತೆ, ಇವತ್ತೊಂದು ದಿವಸ ಆಗ್ತದೆ, ಶಿಕ್ಷೆ ಆಗೋದಿಲ್ಲ. ಶಿಕ್ಷೆ ಆದರೂ ಕೂಡ ಮುಂದೆ ಅದನ್ನು ವಿಧಿಸಿದ್ರು ಕೂಡ ಮುಂದೆ ಮೇಲ್ಮನವಿ ರದ್ದಾಗಿ ಹೋಗ್ತದೆ. ಇದೆಲ್ಲವನ್ನ ಕೂಡ ನಾವು ನೋಡಿದಾಗ ಇವತ್ತು ಕೇಂದ್ರ ಸರ್ಕಾರನೂ ಕೂಡ is of doing ಬಿಸ್ನೆಸ್ನಲ್ಲಿ ಇವತ್ತು ದಿವಸ ಸಾಕಷ್ಟು ಇದನ್ನು ನಾನು ಏನು ಹೇಳಿದ್ದೀನಿ ಅದನ್ನೆಲ್ಲನೂ ಕೂಡ ಇವತ್ತು ದಿವಸ ಮಾಡಿದ್ದಾರೆ. ಅದಕ್ಕೆ ನಾವು ಈಗ ಅನೇಕ ಈಗ ನಮ್ಮಲ್ಲಿ 25 ರಾಜ್ಯ ಅಧಿನಿಯಮಗಳ ಒಟ್ಟಪೈಕಿ ನಮಗೆ 308 ಇದನ್ನು ಪ್ರಪೋಸ್ಡನ್ನ ಅಮೆಂಡ್ಮೆಂಟ್ಸ್ ಮಾಡಿದ್ದೀವಿ ನಾವು. ಅದರಲ್ಲಿ ಸುಮಾರು 883 ಕ್ಲಾಸಸ್ಗೆ ನಾವು ಇವತ್ತು ದಿವಸ ಸಮ್ಮತಿ ಇವತ್ತು ಸಿಕ್ಕೋತಾಗಿದೆ. ಈಗ ಸನ್ಮಾನ್ಯ ಸಭಾಪತಿಗಳೇ, ಮಧ್ಯಪ್ರದೇಶ ಆಗಲಿ, ತ್ರಿಪುರ ಆಗಲಿ, ಛತ್ತೀಸ್ಗಢ ಆಗಲಿ, ಇವು ಎಲ್ಲವೂ ಕೂಡ ಇವತ್ತು ಈ ರಾಜ್ಯ ಜನವಿಶ್ವಾಸ ಆ್ಯಕ್ಟಿನ ಇವತ್ತೊಂದು ದಿವಸ ಅವರು ಕಾಯ್ದೆಯನ್ನು ಇವತ್ತೊಂದು ದಿವಸ ತೊಗೊಂಬಂದಿದ್ದಾವೆ. ನಾವು ಟಾಪ್ ಅಚೀವರ್ ಆಗಿ is of doing ಬಿಸ್ನೆಸ್ನಲ್ಲಿ ಈ ಒಂದು ಪ್ರಸ್ತಾವನೆ, ಇದೊಂದು ಬಿಲ್ಲನ್ನು ನಾವು ಮೂವ್ ಮಾಡಿದ್ದೀವಿ. ಅದಕ್ಕೆ ಅಂಗೀಕರಿಸಬೇಕು ಕೇಳ್ಕೊತೇನೆ.
ಸರ್, ಸಭಾಧ್ಯಕ್ಷರೇ, ಇವರು
ನಿರಪರಾಧೀಕರಣ ಒಂದು ತಿದ್ದುಪಡಿ ತರ್ತಾ ಇದ್ದೀರಾ.
ಎಸ್,
ನೀವು ಹೇಳೋದು is of doing business ಅಲ್ಲಿ ಇದು ಅಗತ್ಯ ಇದೆ. ಇದು ಸೆಂಟ್ರಲ್ ಗೌರ್ಮೆಂಟು ಕೂಡ ಸೂಚಿಸಿದೆ ಬೇರೆ ಬೇರೆ ರಾಜ್ಯದಲ್ಲಿ. ಸಭಾಧ್ಯಕ್ಷರೇ, is of doing business ಅಲ್ಲಿ ಮೊದಲನೇದು ಮಾಡಬೇಕಾಗಿರೋದು, ಸರ್ಕಾರ ಯಾರು ಬಿಸ್ನೆಸ್ ಮೆನ್ ಬರ್ತಾರೆ ಅವ್ರಿಗೆ ಕೊಡೋ ಕಷ್ಟನ ಕಡಿಮೆ ಮಾಡಬೇಕು. ನೀವು ಅದನ್ನ ಮಾಡಿದ್ರೆ is of doing business ನಿಜವಾಗ್ಲೂ ಕೂಡ ಆಗುತ್ತೆ. ಎರಡನೇದು, ಬಹಳ ವರ್ಷಗಳಿಂದ ಕೇಳ್ಕೊಂಡ್ ಬರ್ತಾ ಇದ್ದೀವಿ single window, single window, single window ಅಂತ. We know how effective is this single window. ಒಂದು ಆಸ್ಪತ್ರೆ ಶುರು ಮಾಡಬೇಕು ಅಂತಂದ್ರೆ 16 ಕಡೆ ಲೈಸೆನ್ಸು ಅಥವಾ ಪರ್ಮಿಷನ್ ತಗೋಬೇಕು. Is it really ಒಂದು ಏನೋ ease of doing business? So ಇದನ್ನೆಲ್ಲ ಬಿಟ್ಟು ನೀವು is of doing business ಹೆಸರಿನಲ್ಲಿ ಕಾಂಪೌಂಡಿಂಗ್ the offences ಇದೆಯಲ್ಲ, I think that is not good. ಜನಕ್ಕೆ ಎಲ್ಲಿವರೆಗೂ ಸಮಾಜದಲ್ಲಿ ಭಯ ಅಥವಾ ನಾಚಿಕೆ ಇರೋದಿಲ್ಲ, ಅಲ್ಲಿವರೆಗೂ ಅಫೆನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಆ ಭಯನೇ ಇವತ್ತು ಶಮನ ಮಾಡಿ. ನೀವೇನ್ ಹೇಳಿದ್ರಿ, ಇಷ್ಟಾದ್ರೂ ಕೂಡ ಇಷ್ಟು ಕೇಸ್ಗಳು FIR ಆಗಿದೆ, ಯಾವುದು ಪನಿಷ್ಮೆಂಟ್ ಆಗಿಲ್ಲ ಅಂತೀರ.
ಮೈನರ್ ಅಫೆನ್ಸ್.
ಸರ್, ಲೋಕಾಯುಕ್ತದಲ್ಲಿ what's the percentage of punishment? It is not even 5%. ಹಾಗಾದ್ರೆ ಲೋಕಾಯುಕ್ತ ಅಂತ ತೆಗೆದ್ಬಿಡೋಣ ನಾವು. ಯಾವುದೋ ಕೇಸಲ್ಲಿ ಪನಿಷ್ಮೆಂಟ್ ಆಗ್ತಾ ಇಲ್ಲ, ರುಜುವಾತ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ, even in cases of rapes, murders, ಎಷ್ಟು what's the percentage we know. ಅದಕ್ಕೋಸ್ಕರ ಈ ಗೈಸಲ್ಲಿ ನೀವು ಜನಕ್ಕೆ ಇನ್ನಷ್ಟು ಅಪರಾಧ ಮಾಡೋದಕ್ಕೆ ಪ್ರಚೋದನೆ ಅಥವಾ ಅವಕಾಶ ಕೊಡದೇನೆ is of doing business ನ ನಿಜವಾದ ಅರ್ಥದಲ್ಲಿ ದಯವಿಟ್ಟು ಮಾಡಿ.
ಸನ್ಮಾನ್ಯ ಸಭಾಪತಿಗಳೇ, ಹಿರಿಯ ಸದಸ್ಯರಾದಂಥ ಸುರೇಶ್ ಕುಮಾರ್ ಅವರು is of doing business ಬಗ್ಗೆ, ಸಿಂಗಲ್ ವಿಂಡೋ ಬಗ್ಗೆ ಇದು ಮಾಡಿದ್ದಾರೆ. ತಮ್ಗೆ ಗೊತ್ತಿರಲಿ, ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ನಾವು ಈ ಸಿಂಗಲ್ ವಿಂಡೋ, ಯಾವಾಗಲೂ ತಾವು ಹೇಳೋದು ಸತ್ಯ ಇದೆ, single window has many windows ಅಂತ ಹೇಳಿದ್ರು, ಮೆನಿ ಡೋರ್ಸ್ ಅಂತ ಹೇಳಿದ್ರು. ಈಗ ನಾವು ಮೈಕ್ರೋಸಾಫ್ಟ್ ಕೊಟ್ಟು ಈ ಎಲ್ಲವೂ ಕೂಡ ಲಿಂಕೇಜಸ್ ಇವತ್ತು ಸಹ ಆಗಿದೆ. ತಾವೊಂದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಬೇಕಲ್ಲ, ಅದೆಲ್ಲನೂ ಕೂಡ ಈಗ ನಾವು ಸ್ಟ್ರೀಮ್ಲೈನ್ ಮಾಡಿದ್ದೀವಿ. ಈಗ we are sensitising. ನಾನು ಮುಖ್ಯಮಂತ್ರಿಗಳಿಗೆ ಒಂದು ಮೀಟಿಂಗನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಕನ್ಸರ್ನ್ ಮಿನಿಸ್ಟರ್ಸ್ ಯಾರ್ಯಾರು ಬರ್ತಾರೆ, ಕನ್ಸರ್ನ್ ಬೋರ್ಡ್ಸ್ ಯಾವ ಬರ್ತಾರೆ, for example pollution control board ಇರ್ಬೋದು, ಮತ್ತೊಂದು ಇರ್ಬೋದು. ಸೊ ಕನ್ಸರ್ನ್ ಮಿನಿಸ್ಟರ್ಸ್ ಯಾರ್ಯಾರು ಇವತ್ತೊಂದು ಸಹ ಬರ್ತಾರೆ, ಫಾರೆಸ್ಟು, ರೆವೆನ್ಯೂ, ಇನ್ನು ಉಳಿದ ಎಲ್ಲ ಮಂತ್ರಿಗಳನ್ನು ಕೂಡ ಒಂದು sensitising about them about the ನಮ್ಮ ಸಿಂಗಲ್ ವಿಂಡೋ ಏನು ನಾವು ಇದನ್ನು ತೊಗೊಂಡ್ಬಂದಿದ್ದೀವಿ, ಅದನ್ನು ಅವ್ರಿಗೆ ಸೆನ್ಸಿಟೈಸ್ ಮಾಡಿ ಬೇರೆ ಬೇರೆ ಸ್ಟೇಟ್ಸ್ನಲ್ಲಿ ಇವತ್ತು ದಿವಸ ಏನು ಬೆಸ್ಟ್ ಪ್ರಾಕ್ಟೀಸಸ್ ಇದ್ದಾವೆ, ಅವಲ್ಲಿ ಟೈಮ್ ಟೇಕನ್ ಟು ಕ್ಲಿಯರೆನ್ಸಸ್ ಎಷ್ಟೆಷ್ಟು ಆಗ್ತದೆ, ಇದೆಲ್ಲವನ್ನು ಕೂಡ ಮಾಡಲಿಕ್ಕೆ ನಾವು ಸಿಂಗಲ್ ವಿಂಡೋನ ಈಗ ಮೈಕ್ರೋಸಾಫ್ಟ್ನಿಂದ ಇದು ಒನ್ ಆಫ್ the best ಅದನ್ನು ಸಿಂಗಲ್ ನಾವು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ನಲ್ಲಿ ಕೂಡ ಇವತ್ತು ಪಿಯೂಷ್ ಗೋಯಲ್ ಅದನ್ನು ನಮ್ಮ ಸಿಂಗಲ್ ವಿಂಡೋನ ಅನ್ವೀಲ್ ಮಾಡಿದರು. ಸೊ ಹೀಗಾಗಿ ತಾವು ಹೇಳುವಂಥದ್ದು ಏನು ಇದೇ ಇದೆಯಲ್ಲ, ಇಂಡಸ್ಟ್ರೀಸ್ ಬಂದಾಗ ಅವ್ನು ಸ್ವಾಗತ ಮಾಡಬೇಕು, is of doing ಬಿಸ್ನೆಸ್ಸಲ್ಲಿ ಸಿಂಗಲ್ ವಿಂಡೋ ಕ್ಲಿಯರೆನ್ಸಸ್ ಇದು ಆಗಬೇಕು. I will assure you, the next 3 to 4 months we will see a different single window in Karnataka, the best of this one in Karnataka.
Okay. Okay.
So ಅದ್ರ ಜೊತೆಗೆ ಸನ್ಮಾನ್ಯ ಸಭಾಪತಿ ಇಲ್ಲಿ ಹೇಳಿದ್ರು ಅವರು, ಇದು ಸರಳೀಕರಣಕ್ಕೆ ಇವತ್ತು ಸಹ ಕೇಂದ್ರ ಸರ್ಕಾರ.
ಅಧ್ಯಕ್ಷರೇ, ಅವರು ಇದು
No, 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 no,
Is a
ಮಾಡಿ
no, no, no sir,
passing bill, sir.
ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ.
no, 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 ಅವ್ರು ಅದು ಅದು ಬೇರೆ, ಅವ್ರಿಗೆ.
ಓಕೆ ಅಂತ ಹೇಳ್ತಾ ಇದ್ರಲ್ಲ ಇವರು ಎಷ್ಟು ನೀಟಾಗಿ ನಾರ್ಮಲಿ ಒಂದೇ ನಿಮಿಷ ಪಟೇಲ್ರೆ, ಅವರು ಎರಡು ಅವರು ಸೇಮ್ ಹೇಳ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಸಭಾಧ್ಯಕ್ಷರೇ, ಇವತ್ತು ದಿವಸ ಇವನ್ ಕೇಂದ್ರ
ಈಗ ಯಾರಾದರೂ ಒನ್ ವೇನಲ್ಲಿ ಹೋದ್ರೆ ಆ ಥರ ಫಸ್ಟು ಅವ್ರಿಗೆ ಫೈನ್ ಹಾಕ್ತೀರಿ. ಎರಡನೇ ಸರಿ ಆದ್ಮೇಲೆ ಪೊಲೀಸಲ್ಲಿ ಏನು ಮಾಡ್ತಾರೆ, ಅವ್ರಿಗೆ ಪನಿಷ್ಮೆಂಟ್ ಆಗ್ತತೆ. ಇಲ್ಲಿ ಇವ್ರು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಫಸ್ಟ್ ಟೈಮ್ 10,000, ಸೆಕೆಂಡ್ ಟೈಮ್ 20,000, ಮೂರನೇ ಸರಿ ಇತ್ತು ಅವ್ರಿಗೆ ಪನಿಷ್ಮೆಂಟ್ ವಿತ್ ದಂಡ ಅಂತ ಇತ್ತು, ಅದನ್ನ ತೆಗೆದಾಕ್ಬಿಟ್ರು 30,000.
ನೋ, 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 ನೋ.
ಮೂರನೇ ಸರಿ ಆದ್ರೆ 30,000, ನಾಲ್ಕನೇ ಸರಿಗೆ 40,000 ಮಾಡ್ಬಿಡಿ, ಐದನೇ ಸರಿ 50,000, ಹಿಂಗೆ ಮಾಡ್ಕೊಂಡು ಹೋದ್ರೆ ಬೆಲೆನೇ ಇರಲ್ಲ ಇದಕ್ಕೆ.
ನಾನು ಇದು ನೋಡಿದಾಗ ನಂಗೊಂದು ಜ್ಞಾಪಕ ಬರೋದು, ಒಬ್ಬ ಯಾರೋ ಒಂದು ಕೋ ಎಜುಕೇಶನ್ ರೆಸಿಡೆನ್ಷಿಯಲ್ ಕಾಲೇಜ್ ಶುರು ಮಾಡ್ಬಿಟ್ಟ.
ಪನಿಷ್ಮೆಂಟ್ ಅನ್ನೋದ್ರ ಏನಕ್ಕೆ? ಕತೆ.
But he had no separate buildings. So ಒಂದು ಹಾಲಲ್ಲೇ ಮಕ್ಕಳನ್ನ ಮಲಗಿಸ್ಬಿಟ್ಟು ಮಧ್ಯ ಲೈನ್ ಹಾಕದ, ಯಾರು ದಾಟಬಾರ್ದು ಅಂತ. ಒಂದ್ಸಲ ದಾಟಿದ್ರೆ 500 ರೂಪಾಯಿ ಫೈನ್. ಸೊ ಮೊದಲನೇ ದಿವಸನೇ ಯಾರೋ ಪುಣ್ಯಾತ್ಮ ಒಬ್ಬ ದಾಟ್ದ, ಅವ್ನು ಕರ್ಕೊಂಡೋಗಿ ಪ್ರಿನ್ಸಿಪಾಲ್ ಹತ್ರ ನಿಲ್ಸಿದ್ರು. ಏನೇ ಹೋಗಿದ್ಯಾ? ಹೋಗಿದ್ದೆ. 500 ರೂಪಾಯಿ ಫೈನ್. ಇನ್ನೊಂದ್ಸಲ ಹೋದ್ರೆ 1000 ರೂಪಾಯಿ ಇದ್ದ. ಸುಮ್ಮನೆ ಅಂತಿದ್ದ. ಏನು ಅಂತ ಒಂದು ಕ್ಲಾರಿಫಿಕೇಶನ್ ಸರ್ ಅದ. ಏನು ಅಂತ, ಮಂತ್ಲಿ ಪಾಸ್ ಎಷ್ಟು ಅಂತ.
ಸಭಾಧ್ಯಕ್ಷರೇ, ಈಗ ಸುರೇಶ್ ಕುಮಾರ್ ಅವರು, ಅಶೋಕ್ ಅವರೆಲ್ಲ ಹೇಳಿದರು. ಇವತ್ತು ಕೇಂದ್ರ ಸರ್ಕಾರನೂ ಕೂಡ ಇವತ್ತು ಕೇಂದ್ರ ಜನವಿಶ್ವಾಸ್ ಬಿಲ್ಲನ್ನು 2023 ತಂದಿದೆ. ನಂಬರ್ ಆಫ್ ಆ್ಯಕ್ಟ್ಸ್ ತಂದು ಸಾವಿರದ ಮಾಡಿದ್ದು 42, ನಂಬರ್ ಆಫ್ ಕ್ಲಾಸಸ್ನು 183 ಇದು ಮಾಡಿದ್ದಾರೆ. ಆಮೇಲೆ ಇಲ್ಲಿ ನಾವು ಇದನ್ನು ನಮ್ಮ ಬಜೆಟ್ 2025-26 ಸಾಲಿನ ಬಜೆಟ್ನಲ್ಲಿ ಕೂಡ ಇವತ್ತು ದಿವಸ ನಾವು ಇದನ್ನು ಡಿಕ್ರಿಮಿನಲೈಸೇಷನ್ ಬಿಲ್ ತರ್ತೀವಿ ಅಂತ ಕೂಡ ಅಲ್ಲಿ ಕೂಡ ಘೋಷಣೆ ಮಾಡಿದ್ದೀವಿ. ಹೀಗಾಗಿ ಇವತ್ತು ಇಲ್ಲಿ ಫೈನ್ is a criminal, ಇದು ಪೆನಾಲ್ಟಿ ಅಂತದ್ದು is a civil this one. So ಹೀಗಾಗಿ ಇದು ಪ್ಲಸ್ ಇಂಪ್ರಿಸನ್ಮೆಂಟ್ ಇದೆ, 3 ಮಂತ್ಸು, 6 ಮಂತ್ಸು. ಈಗ ನೀವು ಹೇಳ್ತೀರಿ, ಈಗ ಬೇರೆ ಬೇರೆ ರಾಜ್ಯಗಳು ಇವತ್ತು ದಿವಸ ಈ ಕಾಂಪಿಟೇಟಿವ್ ಇದರಲ್ಲಿ ಏನೆಲ್ಲ ಇವತ್ತು ಸಹ ಬದಲಾವಣೆಗಳನ್ನ ತರ್ತಾ ಇದ್ದನ್ನು ನೋಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ಅವರಿಗೆ ಕನ್ಸೆಷನ್ಸ್ ಆಗ್ಬೋದು, ಮತ್ತೊಂದು ಆಗ್ಬೋದು. It's very stiff competition between all the states, whether it's Tamil Nadu, Andhra Pradesh, Telangana, Maharashtra, Gujarat, ಇದೆಲ್ಲವೂ ಕೂಡ ಆಗ್ತಾ ಇದೆ. ಸೊ ಹೀಗಾಗಿ ಅದೇ we are ಅದೇ ಹೇಳ್ತೀನಲ್ಲ, ನಾವು ಈಗಾದರೂ ಕೂಡ ನಾವು ಟಾಪ್ ಅಚೀವರ್ ಇದ್ದೀವಿ. ಬಟ್ I agree, ನಮ್ಮ ಸಿಂಗಲ್ ವಿಂಡೋನ ನಾವು ಇದು ಮಾಡಬೇಕು. ಮತ್ತು ನಮ್ಮ ಇನ್ವೆಸ್ಟ್ ಕರ್ನಾಟಕ ಫೋರಮ್ ಕೂಡ ರೀಸ್ಟ್ರಕ್ಚರ್ ಮಾಡ್ತಾ ಇದ್ದೀವಿ. ಈಗಾಗಲೇ process has been started. So ಹೀಗಾಗಿ ಇವನ್ ಸೆಂಟ್ರಲ್ ಜನವಿಶ್ವಾಸ ಆ್ಯಕ್ಟ್ನಾಗ ಅವರೇ ನಮಗೇನು ಸಜೆಷನ್ ಮಾಡಿದ್ದಾರೆ ಅಂದರೆ ಡಿಕ್ರಿಮಿನಲೈಸೇಷನ್ ಆಫ್ ಮೈನರ್ ಅಫೆನ್ಸಸ್. ಈ ಮೈನರ್ ಅಫೆನ್ಸ್ನಲ್ಲಿ 3 ತಿಂಗಳು ಜೈಲು, 6 ತಿಂಗಳು ಜೈಲು, ಅಲ್ಲಿ ಫೈನು, ಅದ್ರ ಬದಲೇ ಪೆನಾಲ್ಟಿಯನ್ನು ಇದು ಮಾಡ್ಕೋಬೇಕು ಅಂತೇಳಿ ಇದು ಮಾಡಿದ್ದಾರೆ. ಅದಕ್ಕೆ ಒಪ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾರೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2 ಮತ್ತು 3ನೇ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2ನೇ ಮತ್ತು 3ನೇ ಖಂಡಗಳು ವಿಧೇಯಕದ ಅಂಗವಾದವು. ಅಲ್ಲ,
ಸಭಾಪತಿಗಳೇ, ಒಂದು ಕ್ಲಾಸ್ 4ನಲ್ಲಿ ಒಂದು ಅಮೆಂಡ್ಮೆಂಟನ್ನು ಕೂಡ ಇದನ್ನು ನಾವು ತರ್ಕೊಂಡ್ಬಂದಿದ್ದೀವಿ.
ಓಕೆ. 4ನೇ ಖಂಡವು ತಿದ್ದುಪಡಿಯೊಂದಿಗೆ ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ನಾಲ್ಕನೇ ಖಂಡವು ವಿಧೇಯಕದ ತಿದ್ದುಪಡಿಯೊಂದಿಗೆ ನಾಲ್ಕನೇ ಖಂಡವು ತಿದ್ದುಪಡಿಯೊಂದಿಗೆ ವಿಧೇಯಕದ ಅಂಗವಾಯಿತು. 5ರಿಂದ 13ರವರೆಗೆ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 5ರಿಂದ 13ರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. 1ನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಎಲ್ಲ ಸುಸ್ತಾಗ್ಬಿಟ್ಟಾರ.
ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಗ್ಲೂಕೋಸ್ ಏನಂತ ತರ್ಸ್ಕೊಡಿ ಅವ್ರಿಗೆಲ್ಲರಿಗೂ.
ಪ್ರಸ್ತಾವ ಹೌದೆನ್ನ ಪರವಾಗಿದೆ.
ಹೌದು ಅಂದಿದ್ದಾರೆ ಸರ್.
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. 1ನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
ಕೈ ಎತ್ತದ ಹೌದು ಅಂದ್ರೆ ಹೌದು ಅನ್ಬೇಕು.
ಮಾನ್ಯ ಸಚಿವರು,
ಏ ಇಲ್ಲ ಇಲ್ಲ ಎಲ್ಲ ಅಂಗೀಕರಿಸ್ಬೇಕಂತ ಸರ್.
ಒಬ್ರು ಕೈಗಾರಿಕಾ ಸಚಿವರ ಜೊತೆ ಒಬ್ರು
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ವಿಧೇಯಕನ ಅಂಗೀಕರಿಸ್ಬೇಕೆಂದು ಕೋರ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಕರ್ನಾಟಕ ನಿರಾಪರಾಧೀಕರಣ ವಿರೂಪ ಬಂಧಗಳ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಅಶೋಕ್ ಅವ್ರು ಎಷ್ಟು ಜನ ಆಯ್ತು?
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು, ರಾಜ್ಯ ಸಿವಿಲ್ ಸೇವೆಗಳ
ಸುರೇಶ್ ಅಲ್ಲ, ಅವ್ರಿಲ್ಲಲ್ಲ, ಅವರಿಲ್ಲ, ಅವ್ರು ಬರ್ಲಿ ಸರ್, ಇಲ್ಲೇ ಇದ್ರು.
ಇದೆ
ಸುರೇಶ್ ತಗೊಂಬಿಡಿ, ಸುರೇಶ್ ಇದ್ದಾರೆ, ಸುರೇಶ್ ತಗೊಂಬಿಡಿ, ಸುರೇಶ್ ತಗೊಳ್ಳಿ, ಅವ್ರ ಪಾಪ ಕಾಯ್ತಾ ಇದ್ದಾರೆ.
ಅಲ್ಲ, ವೇಟ್, ಅಲ್ಲಲ್ಲ,
ಸಣ್ಣ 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 ಒಂದೊಂದು ಈ ಹೆಲ್ತ್ ಡಿಪಾರ್ಟ್ಮೆಂಟಿದ್ದು not
ಸುರೇಶ್ ಓದಪ್ಪ.
ಇದು simple, it is very simple.
ಅಲ್ಲ, ಅವ್ರು ನಮ್ಮ ಎಕ್ಸ್ಪರ್ಟ್, ಅವ್ರು ಡಿಬೇಟ್ ಮಾಡ್ತಾರೆ.
ಅಲ್ಲ, ಅದೇ ಏನಿಲ್ಲ.
ಹೇಳಿ, ನೀವು ಹೇಳ್ರಿ.
ಸುರೇಶ್
ಅಲ್ಲ, ಇಲ್ಲ, ಇಲ್ಲ.
Small things.
ಇದು ಮಂತ್ರಿಗಳೆಲ್ಲ ಬಿಲ್ಗಳು ತರದು, ಇದು ಬಹಳ 20 ಬಿಲ್ ಇದೆ.
ಅಲ್ಲ ಅಶ್ವಥ್, ಅದ್ರಲ್ಲಿ ಏನಿಲ್ಲ ಬಿಲ್ಲಲ್ಲಿ.
ಮಂತ್ರಿಗಳೆಲ್ಲ ಕಾಂಪಿಟೇಷನ್ ಆಗಿದೆ ಅಂತ ಬಿಲ್ ಎಷ್ಟು ಬರಬೇಕು.
ಹಾಗೆಲ್ಲ ಅಂತ ನೀವು ಡಿಸ್ಕಸ್ ಮಾಡುವಂಥದ್ದು ಜಾಸ್ತಿ ವಿಚಾರ ಏನಿಲ್ಲ. ಇದು ಚರ್ಚೆ ಮಾಡೋದೇನಿದೆಯಾ?
ಏ ಸುರೇಶ್.
You just ಅಲ್ಲ, ಸುಮ್ಮನೆ ಇದೆ ಯಾಕೆ?